Hello guys, good morning. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಜಾನ್ ಮಾತಾಡ್ತಿದ್ದೀನಿ. ಸೊ ಗೈಸ್, ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ನನಗೊಂದು ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಯಾಕೆ ಗೊತ್ತಾ? ಇವತ್ತು ನಂದು ಫಸ್ಟ್ ಗಾಡಿ ಡೆಲಿವರಿ ಮಾ ತೊಗೊಳ್ತಿದ್ದೀನಿ ನಾನು. ಅಂದರೆ ಗಾಡಿ ಎಲ್ಲ ನಿಮಗೆ ತಮ್ನೇಲಲ್ಲಿ ಗೊತ್ತಾಗ್ಬೋದು, ಹೇಳ್ತೀನಿ ಮತ್ತೆ ಯಾವುದಂತ. ಅರೆ ಸರ್ಪ್ರೈಸ್ ಒಂದು. ಇದೊಂದು ನನ್ನ ಫಸ್ಟ್ ಗಾಡಿ, ಅಂದರೆ ನಾನು ನಾನಾಗಿ ತೊಗೊಳ್ಳೋದು ಫಸ್ಟ್ ಗಾಡಿ. ಸೊ ಈಗ ಯಾಕೆಂದರೆ ಬೇಗ ಬಂದೀನಿ ಇಲ್ಲಿ ಡೆಲಿವರಿಗೆ, ಶೋರೂಮಿಗೆ ಬೇಗ ಬಂದಿದ್ದೆ. ಅವ್ರು ಹೇಳಿದರು ಚೂರು ಲೇಟ್ ಆಗುತ್ತಂತ. ಸೊ ಅದಕ್ಕೆ ಎಂತ ಮಾಡ್ತಿದ್ದೀನಿ ಅಂದರೆ ಪ್ಲ್ಯಾನ್ ಈಗ. ಸೊ ಇಲ್ಲಿ ಒಂದು ಗ್ರೌಂಡ್ ಇದೆ, ವಿಶಾಲವಾದ ಗ್ರೌಂಡ್ ನೋಡಿ. ಇಲ್ಲಿ ಒಂದು ನಾ ಮತ್ತು ಫ್ರೆಂಡ್ ವೆಯ್ಟ್ ಮಾಡ್ತಿದ್ವಿ, ಸುಮ್ಮನೆ ಸುಮ್ಮನೆ ವೆಯ್ಟ್ ಮಾಡ್ತಿದ್ವಿ, ಮಾಡಲಿಕ್ಕೆ ಅಂತ ಕೆಲಸ ಇಲ್ಲ. ಸೊ ಈಗ ಅದೇ, ಈಗ ಡೆಲಿವರಿ ಈಗ ತೊಗೊಂಡು ನಿಮಗೆ ಅಲ್ಲೇ ಹೋಗಿ ತೋರಿಸ್ತೀನಿ. ಸೊ ಅಲ್ಲಿ ಸಿಗುವ, ಬಾಯ್. ಸೊ ನಂದು ನೀವು ಬ್ಲಾಗಲ್ಲಿ ನೋಡಿರ್ಬೋದು, ತುಂಬ ಮಿಸ್ಟೇಕ್ ಆಗ್ತಿರ್ತದೆ. ನಾ ನಂದೇ ಆಗಿರುತ್ತೆ ಗೊತ್ತಾ, ಸಿಂಪಲ್ ಒಂದೇ ಟೇಕಲ್ಲಿ ನಾನು ಶೂಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಯಾವಾಗಲೂ. ಇದು ಕೂಡ ವೀಡಿಯೋ ಮಾಡುವಾಗ ಥಿಂಕ್ ಮಾಡೋದಿಲ್ಲ ಜಾಸ್ತಿ. ಥಿಂಕ್ ಮಾಡಿದರೆ ಅದು ನ್ಯಾಚುರಲ್ ವ್ಲಾಗೇ ಅಲ್ವಾ ಅದು. ನಾ ಅದಕ್ಕೆ ಬಾಯಲ್ಲಿ ಎಂತ ಬರ್ತದೆ ಅದು ಹೇಳ್ತಾ ಹೋಗೋದು. ಸೊ ಮಿಸ್ಟೇಕ್ ಆಗ್ತಿರ್ತದೆ. ಸೊ ಅದೆಲ್ಲ ಮಿಸ್ಟೇಕ್ ಬದಿಯಲ್ಲಿಟ್ಟು ನೀವು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತಿದ್ದೀರಾ. ಸೊ ಹಾಗೆಯೇ ನನ್ನೊಟ್ಟಿಗಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you. ನೋಡ್ಬೋದು, ನೀನು ಯಾರಂತ ಗೆಸ್ ಮಾಡಿ ನೋಡಿ. ಬಾಡಿ ಸ್ಟ್ರಕ್ಚರ್ ಎಲ್ಲ ನೋಡಿ ನೋಡಿ. ಐಫೋನ್ ಒಂದು ಕೈಯಲ್ಲಿ ಇರ್ತದೆ, ನಂದು ಪ್ರೀವಿಯಸ್ ಬ್ಲಾಗಲ್ಲಿ ನೋಡಿರ್ಬೋದು, ಐಫೋನ್ ಒಂದು ಕೈಯಲ್ಲಿ ಇರ್ತದೆ. ಈಗ ಬಂದಿದ್ದೀನಿ ಶೋರೂಮಿಗೆ. ಈಗ ಯಾವುದು ಶೋರೂಮ್ ಅಂತ ನಿಮಗೆ ಒಳಗೆ ಗೊತ್ತಾಗ್ತದೆ. ಸೊ ಹೊಸ್ತಂಗ ನೋಡ್ತಾ ಇರಿ. Okay, bye. Guys, ಈಗ ಗಾಡಿ ಡೆಲಿವರಿ ತೊಗೊಂಡಾಯಿತು, ನೀವು ನೋಡಿರ್ಬೋದು. ಸೊ ಈಗ ಗಾಡಿ ಪೂಜೆಗೆ ಬಂದಿದ್ದೀನಿ, ಚರ್ಚಿಗೆ ಬಂದಿದ್ದೀನಿ, ಹತ್ತೂರು ಚರ್ಚಿಗೆ. ಸೊ ಈಗ ಫಾದರ್ ಈಗ ಗಾಡಿ ಪೂಜೆ ಮಾಡ್ತಾರೆ. ಸೊ ನಿಮಗೆ ತೋರಿಸ್ತೀನಿ ಅದು ಕೂಡ. ಸೊ ಸಿಗುವ.
ಓ ಗಾಯ್ಸ್, ಗಾಡಿ ನೋಡಿ, ಗಾಡಿ ಹೇಗೆ ಉಂಟು. ಯಾಕೆಂದರೆ ಹೊರಗೆ ಜೋರು ಮಳೆ ಬರ್ತಿತ್ತು, ಹಾಗೆ ವಿಡಿಯೋ ಶೂಟ್ ಮಾಡಲಿಕ್ಕಾಗಲಿಲ್ಲ. ಮನೆಗೆ ಬಂದು ಪಟ್ಟ ರೀಚ್ ಆದೆ. ಹಾಗೆ ಚರ್ಚಿ ನೀವು ನೋಡಿರ್ಬೋದು, ಚರ್ಚಿಗೆಲ್ಲ ಹೋಗಿ ಬಂದೆ. ಸೊ ಹೇಗುಂಟು ಗಾಯ್ಸ್ ಗಾಡಿ? ಕಮೆಂಟ್ ಬಾಕ್ಸಲ್ಲಿ ಹೇಳಿ ಹೇಗುಂಟಂತ. ನಿಮ್ಗೆ ಇದರದ್ದು full detail Access one twenty five ಬಗ್ಗೆ, ವೆಹಿಕಲ್ ಬಗ್ಗೆ ಬೇಕಿದ್ದರೆ ಒಂದು ಡೀಟೇಲ್ ರಿವ್ಯೂ ಮಾಡ್ತೀನಿ ಗಾಡಿದು ಬಗ್ಗೆ. ಸೊ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಒಂದು ಹೇಳಿ ಈ ಥರ ವಿಡಿಯೋ ಬೇಕಂತ. ಸೊ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಈಚ್ ಆ್ಯಂಡ್ ಎವ್ರಿಥಿಂಗ್ ಸ್ಪೆಕ್ಸ್ ಹೇಗೆ ಗಾಡಿದು, ಪವರ್ ಎಷ್ಟು, ರೈಡ್ ರಿವ್ಯೂ ಎಲ್ಲ ಕೊಡುವ ನೆಕ್ಸ್ಟ್. ಹೇಗೆ ಸಹ ಗಾಡಿ ಬಂದಿದೆ, ಸೊ ಅಪ್ಡೇಟ್ ಮಾಡ್ತಿರ್ತೀನಿ. ಇದರ ಬಗ್ಗೆ ವಿಡಿಯೋ ಕೂಡ ಹಾಕ್ಲಿಕ್ಕೆ ಉಂಟು ನನಗೆ. ಸೊ ಹೇಳಿ, ನಿಮ್ಗೆ ಈ ಥರ ವಿಡಿಯೋ ಬೇಕಿದ್ದರೆ ಹೇಳಿ, ನಾ ಹಾಕ್ತೀನಿ. ಇಲ್ಲ ಸಾಕೋನೆ ಅರೆ ಸರ್, ನೀವು ಒಂದ್ಸಲಿ ಹೇಳಿ ಕಮೆಂಟ್ ಆದ ಚೂರು ಬರ್ತದೆ, ಜಾಸ್ತಿ ಯಾರು ಬರ್ತದೆ ಅದಕ್ಕೆ. ಸೂಪರ್ ಗಾಡಿ ಬಂದು ಅದು ಬಿಡುದು ಫೀಲೇ ಬೇರೆ. ಸೊ ತುಂಬ ಖುಷಿ ಆಗ್ತಾ ಉಂಟು ಇವತ್ತು. ಯಾಕೆಂದರೆ ನಾವು ಒಂದೆಷ್ಟೊಂದು ಮೋರ್ ದೆನ್ ಟೆನ್ ಇಯರ್ಸ್ ಆಗಿದ್ಮೇಲೆ ಒಂದು ಮನೆಯಲ್ಲಿ ಒಂದು ಹೊಸದು ಗಾಡಿ ತೊಗೊಳ್ಳಿದ್ದು. ಸೊ ಹಾಗೆ ತುಂಬ ಖುಷಿಯಲ್ಲಿದ್ದೀನಿ. ಸೆಕೆಂಡ್ ಹ್ಯಾಂಡ್ ತೊಗೊಳ್ಳಿದ್ವಿ, ಸೆಕೆಂಡ್ ಹ್ಯಾಂಡ್ ತೊಗೊಳ್ಳಿದ್ವಿ, ಆದರೆ ಸಹ ಹೊಸದು ಅಂದರೆ ಫಸ್ಟ್ ಟೈಮಿಗೆ ನಾನು ನಂದು ಇದಲ್ಲಿ ತೊಗೊಳ್ಳೋದು. ಹಾಗೆ ಚೂರು ಖುಷಿಯಲ್ಲಿದ್ದೀನಿ ನಾನು. ಈ ಮಾತಾಡಲಿಕ್ಕಿಲ್ಲ, ಅಷ್ಟೇ ಹೇಳಲಿಕ್ಕಂತ ಇತ್ತು. ಅದೇ ಬ್ಲಾಗ್ ಇವತ್ತಿದ್ದು. ಸೊ ನೋಡಿ, ಎಂಡ್ ತನಕ ನೋಡಿದಿರಿ, ಹಾಗೆ ಸಹ ಅದಕ್ಕೆ ಇಲ್ಲಿದ್ದೀರಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗುವ. ಬಾಯ್.